ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ತಂತ್ರ ಬಗ್ಗೆ ಹೇಳ್ತಾ ಇದ್ದೇನೆ. ಎರಡು ಬೆಳ್ಳುಳ್ಳಿಯಿಂದ ಬಲಿಷ್ಠ ಸ್ತ್ರೀ ಪುರುಷ ಸಂಭೋಗ ವಶೀಕರಣ ಬಗ್ಗೆ ಹೇಳ್ತಾ ಇದ್ದೇನೆ. ವೀಕ್ಷಕರೇ, ಏನಿಲ್ಲ, ಎರಡು ಬೆಳ್ಳುಳ್ಳಿಯಿಂದ ನೀವು ಯಾರನ್ನ ವಶೀಕರಣ ಮಾಡ್ಕೊತೀರಿ ನೋಡಿ, ಅವರ ಹೆಸರನ್ನ ನೀವು ಎರಡು ಬೆಳ್ಳುಳ್ಳಿ ಮೇಲೆ ಹೆಸರನ್ನು ಬರೆದ್ಬಿಟ್ಟು ವೀಕ್ಷಕರೇ, ನಾನೊಂದು ಸರಳವಾದ ಮಂತ್ರವನ್ನು ಹೇಳ್ತೇನೆ. ಆ ಮಂತ್ರ ಆ ಮಂತ್ರವನ್ನು ನೀವು ಪಠನೆ ಮಾಡಿದರೆ ಆದರೆ ಸಾಕು, ಅವರು ಒಂದು ದಿನದಲ್ಲಿ ನಿಮ್ಮ ಹತ್ರ ಅವರಾಗವರೇ ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ. ಹೌದು ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ದಾಂಪತ್ಯದ್ದು, ವಶೀಕರಣದ್ದು, ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಸಹ ವೀಕ್ಷಕರೇ, ನಾವು ನಿಮಗೆ ಎರಡು ದಿನದಲ್ಲಿ ಪರಿಹಾರವನ್ನೋದು ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ಏನಿಲ್ಲ, ನೀವು ಎರಡು ಬೆಳ್ಳುಳ್ಳಿಯನ್ನು ತಗೊಳ್ಬೇಕಾಗ್ತದೆ. ಬೆಳ್ಳುಳ್ಳಿಯನ್ನು ತೊಗೊಂಡ್ಬಿಟ್ಟು ವೀಕ್ಷಕರೇ, ಇದಕ್ಕೆ ಯಾವ ವಾರ ಮಾಡಬೇಕು, ಯಾವ ದಿನ ಮಾಡಬೇಕಂತ ಏನಿಲ್ಲ, ನೀವು ಯಾವಾಗ ಸಹ ಆದರೂ ಮಾಡಬೇಕು, ಮಾಡ್ಬೋದು. ಏನಿಲ್ಲ, ಎರಡು ಬೆಳ್ಳುಳ್ಳಿ ತೊಗೊಂಡ ನಂತರ ವೀಕ್ಷಕರೇ, ನಿಮ್ಮ ಹತ್ರ ಯಾವುದೋ ಒಂದು ಪೆನ್ ಆಗಿರ್ಬೋದು ಅಥವಾ ಒಂದು ಮಾರ್ಕರ್ ಆಗಿರ್ಬೋದು, ಆ ಮಾರ್ಕರಿಂದ ಅಥವಾ ಪೆನ್ನಿಂದ ವೀಕ್ಷಕರೇ, ನೀವು ಯಾರನ್ನ ವಶೀಕರಣ ಮಾಡ್ಕೊತೀರಿ ನೋಡಿ, ಒಂದು ಅವರ ಹೆಸರು ಒಂದು ಬೆಳ್ಳುಳ್ಳಿ ಮೇಲೆ ಬರಿಬೇಕಾಗ್ತದೆ. ಎರಡನೇದು ಇನ್ನೊಂದು ಬೆಳ್ಳುಳ್ಳಿ ಮೇಲೆ ನಿಮ್ಮ ಹೆಸರು ಬರಿಬೇಕಾಗ್ತದೆ. ಬರೆದ ನಂತರ ನೀವು ಏನು ಮಾಡಬೇಕಂದ್ರೆ, ಒಂದು ಕಪ್ಪು ಬಟ್ಟೆಯಲ್ಲಿ ಆ ಎರಡು ವಸ್ತುಗಳು ಅಂದರೆ ಅವು ಎರಡು ಬೆಳ್ಳುಳ್ಳಿನ ಹಾಕಿಬಿಟ್ಟು ಒಂದು ಮಂತ್ರ ಹೇಳಿ. ಆ ಮಂತ್ರ ಬಂದುಬಿಟ್ಟು ಓಂ ಕ್ಲೀಂ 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 ಫಟ್ ಸ್ವಾಹ ಅಂತ ಹೇಳಿಬಿಟ್ಟು ವೀಕ್ಷಕರೇ, ಅವರು ಯಾವ ಜಾಗದಲ್ಲಿ ಓಡಾಡ್ತಾರೆ ಆ ಜಾಗದಲ್ಲಿ ಒಂದು ಮರ ಇದ್ದರೆ ಕಟ್ಬಿಟ್ಟು ಬನ್ನಿ ಸಾಕು, ಅವರಾಗವರೇ ಬರ್ತಾರೆ.